ತಿಮ್ಸೆಟ್ರು ಅಂದ್ಬಿಟ್ಟು ಬೆಳಗ್ಗೆಯಿಂದ ಎದ್ದು ಕರ್ಕೊಂಡು ಇಷ್ಟೊತ್ತಾಯಿತು ಬರೋದು, 9 ಗಂಟೆ ಆಯಿತು. ಶುಂಠಿ ಔಷಧಿ ಹೊಡಿಯೋಕ್ಕೆ ಅಂತ ಶುಂಠಿ ಔಷಧಿ ಹೊಡಿಯೋಕ್ಕೆ ಬಂದು ಸ್ವಲ್ಪ ಸ್ವಲ್ಪ ಹಿಂಗೆ ನೋಡಿ, ಹಿಂಗೆ ಕಾಯಿಲೆ ಬಂದಿತ್ತು ಹಿಂಗೆ ನೋಡಿ, ಹಿಂಗೆ ಹಿಂಗೆ ಸ್ವಲ್ಪ ಯಾಕೋ ಬಾಡುಕೊಳೆ ರೋಗ ನೋಡಿ ಇಲ್ಲಿ ಹಿಂಗೆ ಆಯಿತಾ ನೋಡಿ. ಈ ಥರ 5 ತಿಂಗಳಾಯಿತು, ಆದರೂ ಯಾಕೋ ಶುಂಠಿ ನೋಡಿ ಇಲ್ಲಿ 5 ತಿಂಗಳಾಯಿತು, ಸಿಕ್ಕಾಪಟ್ಟೆ ಕಳೆ ಬಂದಿದೆ, ಜನ ಇಲ್ಲ ನೋಡಿ. 5 ತಿಂಗ್ಳಿಗೆ ಹಿಂಗೆ ಬಂದಿದೆ, ಮಧ್ಯೆ ಮಧ್ಯೆ ಕಳೆ ಬಂದೈತೆ, ಮತ್ತು ಕೊಳೆ ರೋಗ ಜಾಸ್ತಿ ಆಯಿತು ಸ್ವಲ್ಪ ನೋಡಿ. ಇಲ್ಲಿ ಈ ಥರ ಕೊಳೆ ರೋಗ ಬಂದಿದೆ. ಕಮೆಂಟಲ್ಲಿ ತಿಳಿಸಿ ಏನಿದು ಅಂತ, ನಮಗೂ ಅಷ್ಟು ಗೊತ್ತಾಯ್ತಾ ಇಲ್ಲ. ಕೆಲವಷ್ಟು ಕಡೆ ಚೆನ್ನಾಗಿದೆ, ಆದರೂ ಔಷಧಿ ಸ್ಪ್ರೇಯರ್ ಮಾಡಿಸ್ತಾಯಿದ್ವಿ, ಆದರೂ ಕೊಳೆ ರೋಗ ಜಾಸ್ತಿ ಆಯಿತು. ಈ ಮಳೆ ಕ್ಲೈಮೇಟ್ಗೂ ಗೊತ್ತಿಲ್ಲ ನೋಡಿ. ಈ ಥರ ಇದೆ, ಚೆನ್ನಾಗಿದೆ, ಕೆಲವಷ್ಟು ಕಡೆ ಚೆನ್ನಾಗಿದೆ. ಆದರೆ ನೋಡಿ ಈ ಥರ ಕಾಯಿಲೆ ಬರ್ತದೆ ಈ ಥರ ನೋಡಿ, ಈ ಥರ ನೋಡಿ ಇಲ್ಲಿ ಈ ಥರ ಮಧ್ಯೆ ಮಧ್ಯೆ ಹೋಗ್ಬಿಡ್ತಾ ಇದೆ ಈ ಥರ. ಇದೇನು ಮಾಡೋದು ಅಂತ ನಮಗೆ ಗೊತ್ತಾಯ್ತಾ ಇಲ್ಲ. ಏನೋ ಗೊತ್ತಾದರೆ ಕಮೆಂಟಲ್ಲಿ ತಿಳಿಸಿ. ಈ ಥರ ನೋಡಿ, ಈ ಥರ ಚೆನ್ನಾಗಿದೆ, ಕೆಲವಷ್ಟು ಕಡೆ ಚೆನ್ನಾಗಿದೆ, ಕೆಲವಷ್ಟು ಕಡೆ ಚೆನ್ನಾಗಿಲ್ಲ ನೋಡಿ. ಇಲ್ಲಿ ಈ ಥರ ಕಳೆ ಬಂದು ಕಾಯಿಲೆ ಬಂದಿದೆ ನೋಡಿ. ಇದು ತೆಂಗಿನ ಗಿಡ 8 ತಿಂಗಳು 9 ತಿಂಗಳು ಆಗಿದೆ ಅಷ್ಟೇ ಇದು ನೆಟ್ಟಿ, ಅಷ್ಟು ದೊಡ್ಡದಿದೆ ಇದು ನೋಡಿ. ಈ ಥರ ನೀರು ಬೆಡ್ ಮಾಡಿದ್ದೀವಿ, ಬೆಡ್ಡು 2.5 ಅಡಿ ಬೆಡ್ ಮಾಡಿದ್ದೀವಿ, ಆದರೂ ಕೂಡ ನೀರು ಜಿನಿತದೆ ಹಿಂಗೆ ನೋಡಿ. ಇಲ್ಲಿ ಸ್ವಲ್ಪ ಈ ಕಡೆ ಎಲ್ಲ ಚೆನ್ನಾಗಿದೆ, ಇದು ಚೆನ್ನಾಗಿದೆ ನೋಡಿ. ಈ ಸೈಡು ಫುಲ್ಲು ಹೋಗ್ಬಿಟ್ಟಿದೆ, ಇದು ಹೋಗ್ಬಿಟ್ಟಿದೆ ಫುಲ್ಲು ನೋಡಿ, ಈ ಥರ ಫುಲ್ ಹೋಗ್ಬಿಟ್ಟಿದೆ. ಏನಾಗಿದೆ ಅಂತ ನಮಗೆ ಗೊತ್ತಾಯ್ತಾ ಇಲ್ಲ, ನಾವು ಔಷಧಿ ಹೊಡೆಸ್ತಾ ಇದ್ದೀವಿ ನೋಡಿ. ಇಲ್ಲಿ ಈ ಥರ ಇದೇನು ಕಾಯಿಲೆ ಅಂತ ಗೊತ್ತಾಯ್ತಲ್ಲ ನಮಗೆ. ಇದು ಕರಿಕಡ್ಡಿಯ ಇಲ್ಲ ಇನ್ಯಾವ್ದಾದ್ರು ಕಾಯಿಲೆನಾ ಇಲ್ಲ ನೋಡಿ. ಇಲ್ಲಿ ಬಾಡೋದು ಮತ್ತು ಕಡ್ಡಿ ಕತ್ತರಿಸಿ ಕತ್ತರಿಸಿ ಬಿದೋಗೋದು ಮಾಡ್ತದೆ, ಕೊಳ್ತು ಕೊಳ್ತು ಈ ಥರ ಇದೆ ನೋಡಿ. ಈ ಥರ ಗಿಡ ಮತ್ತು ತೆಂಗಿನ ಗಿಡ ಅಂತೂ ಭಾಳ ಸೋಕಾಗಿದೆ. 8ರಿಂದ 9 ತಿಂಗಳಿಗೆ ಎಷ್ಟು ದೊಡ್ಡದಿದೆ ನೋಡಿ. ಶುಂಠಿ ಕೆಲವಷ್ಟು ಕಡೆ ಚೆನ್ನಾಗಿದೆ, ಕೆಲವಷ್ಟು ಕಡೆ ಚೆನ್ನಾಗಿಲ್ಲ ನೋಡಿ. ಇಲ್ಲಿ ಚೆನ್ನಾಗಿದೆ ಶುಂಠಿ, ಹೂ ಬಂದಿದೆ, ಅಲ್ಲೇ ಹೂ ಬರ್ತಾಯಿದೆ, ಚೆನ್ನಾಗಿ ಹೂ ಬರ್ತಾಯಿದೆ. ಆದರೂ ಇದು ಏನೋ ಗೊತ್ತಿಲ್ಲ ಕಾಯಿಲೆ. ಸರಿ ಹೇಳಿ ಏನಾಗಿದೆ, ಏನು ಮಾಡಬೇಕು ಅಂತ ಕಮೆಂಟಲ್ಲಿ ತಿಳಿಸಿ ಹೇಳಿ ನೋಡಿ. ಶುಂಠಿ ಸೊ ಇರೋ ಕಡೆ ಚೆನ್ನಾಗಿದೆ, ಒಟ್ಟು ಈಗ ಇರೋದಕ್ಕೆ ನಿಂತ್ಕೊಂಡ್ರೆ ಸಾಕು, ಅದನ್ನು ಕಂಟ್ರೋಲ್ ಮಾಡೋಕ್ಕೆ ನಮಗೆ ಗೊತ್ತಾಗ್ತಾ ಇಲ್ಲ. ಮಳೆಗೆ ನೋಡಿ ಎಲ್ಲ ಚೆನ್ನಾಗಿ ಹೂ ಬಂದಿದೆ, ಒಳ್ಳೆ ಹೂ ಬಂದಿದೆ, ಇದೆಲ್ಲ ಗೊಂಡೆ ಬಂದಿದೆ ಚೆನ್ನಾಗಿ. ಶುಂಠಿ ಬೇರೆ ಮೇಲೆ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಈ ಥರ ಹೂ ಬರ್ತಾ ಇದೆ, ಬಟ್ಟು ಕಾಯಿಲೆನೂ ಇದೆ ಅಷ್ಟೇ. ಇದೇನು ಕೀಳಕ್ಕೂ ಆಯ್ತಾಯಿಲ್ಲ, ಬಿಡೋಕ್ಕೂ ಆಯ್ತಾಯಿಲ್ಲ ನೋಡಿ. ಈ ಥರ ಕಾಯಿಲೆನೂ ಇದೆ, ಈ ಥರ ಒಳ್ಳೆ ದೊಡ್ಡ ದೊಡ್ಡ ಕಾಯಿಲೆನೂ ಇದೆ ಇದು ನೋಡಿ. ಇಲ್ಲಿ ಈ ಥರ ಆಗಿದೆ, ಈ ಥರ ಒಳ್ಳೆ ಚೆನ್ನಾಗೂ ಬಂದಿದೆ ನೋಡಿ. ಇಲ್ಲಿ ಒಳ್ಳೆ ಗೊಂಡೆ ಬರ್ತಾ ಇದೆ, ಇಲ್ಲಿ ಒಳ್ಳೆ ಗೊಂಡೆ ಬರ್ತಾ ಇದೆ.
ನೋಡಿ ಒಳ್ಳೆ ಹೂವು ಇದು. ಮತ್ತು ಆದರೂ ಕಾಯಿಲೆನೂ ಅಷ್ಟೇ ಇದೆ. ನಮ್ಮ ತಿಮ್ಸೆಟ್ರು ಕರ್ಕೊಂಡ್ಬಂದಿದ್ದೀನಿ, ಕ್ಯಾನ್ನೇ ತಗೊಂಡು ಹೋಯ್ತಾವ್ರೆ. ಇನ್ನು ಹೊಡೆಯೋದೇ ಕೆಲಸ ಹೊಡೆಯೋದೇ ಕೆಲಸ ಅಂತ ನೋಡೋದು. ಈಗ ಹೊಡೆದವ್ರೆ 4 ಬೆಡ್ಡು 3 ಬೆಡ್ ಹೊಡೆದವ್ರೆ, ಇನ್ನೂ 3-4 ಬೆಡ್ ಐತೆ. ನೋಡಿ ಈ ಥರ ಆಗಿದೆ. ಏನಪ್ಪ 5 ತಿಂಗಳಾಯಿತು, ನಾವು ಚೆನ್ನಾಗಿದೆ ಈಗ ಅಂತ ಅಂದ್ಕೊಂಡು. ನೋಡಿ ಇಲ್ಲಿ ಅಂದರು ನೋಡಿ ಇಲ್ಲಿ ಈ ಥರ ಇದೆ. ಕೆಲವಷ್ಟು ಕಡೆ ತುಂಬ ಚೆನ್ನಾಗಿದೆ, ಕೆಲವಷ್ಟು ಕಡೆ ತುಂಬ ಕಾಯಿಲೆ ಬಂದಿದೆ. ಅದೆಲ್ಲ ಗೊಂಡೆ ಬಂದಿದೆ, ಹೂವು ಬಂದಿದೆ. ನೋಡಿ ತೆಂಗಿನ ಗಿಡ ಅಂತೂ ಮಾತ್ರ ಖುಷಿ ಆಗಿದೆ ಅಂದರೆ ಒಂದೇ ತೆಂಗಿನ ಗಿಡ ಇದು ಶುಂಠಿ ಹಾಕಿದ್ಕೆ ಹಿಂಗಾಯ್ತೋ ಏನೋ ಗೊತ್ತಿಲ್ಲ. ಶುಂಠಿ 8-9 ತಿಂಗಳಿಗೆ ಇಷ್ಟು ಟೈಪ್ ಬಂದಿದೆ ತೆಂಗಿನ ಗಿಡ. ಶುಂಠಿಗೆ ಏನಾಗಿದೆ ಅಂತ ಒಂಚೂರು ಕಮೆಂಟಲ್ಲಿ ತಿಳಿಸಿ ಹೇಳಿ. ನೋಡಿ ಇಲ್ಲಿ ಈ ಥರ ಕಾಯಿಲೆ ಬಂದ್ಬಿಟ್ಟಿದೆ. ಸೊ ಸ್ವಲ್ಪ ಬಾಡ್ಕೋ ರೋಗ ಇದು.